ರಿಂಗ್ ಆಗ್ತಿದೆ. ಹಲೋ, ಸಮಾಚಾರ ಇರೋದಕ್ಕೆ ಮಗ ಫೋನ್ ಮಾಡಿರೋದು.
ಏನೋ ಸಮಾಚಾರ? ಏನೋ?
ಅಕ್ಕಪಕ್ಕ ಯಾರು ಇಲ್ಲ ತಾನೆ?
ಒಂದ್ ನಿಮಿಷ ಇರು.
ಒಂದ್ ಮಾಲ್ ಸಿಕ್ಕಿದೆ, ಬರ್ತೀಯಾ?
ಮಾಲಾ
ಕರೆದ್ರ
love, ನನ್ನ ಹತ್ರ ಒಂದ್ ಬಿಡುಗಾಸು ಇಲ್ಲ ಕಣ.
ಮಗ, ನೀನ್ ನನ್ ಕಾಚಾ ದೋಸ್ತ ಅಲ್ವನಾ? ನಿನ್ನ ಹತ್ರ ಕಾಸು ಕೇಳ್ತೀನಾ? ನಿನಗಂದ್ರೆ ಫ್ರೀ.
ಫ್ರೀನಾ?
ಮಗ, ಇವಾಗ್ಲೇ ಹೊಟ್ಪಾ.
ಈಗ್ಲಾ? ಮಗ ಈಗ ಆಗಲ್ಲ ಕಣ, ನಾನು ತುಂಬಾ ದೂರ ಇದ್ದೀನಿ. ಬೇಕಾದ್ರೆ ನಾಳೆ ಬೆಳಿಗ್ಗೆ ಬರ್ತೀನಿ.
ಸರಿ ಮಗ, ನೀನ್ ಬರೋರ್ಗು ಮಾಲ್ನ ಇಲ್ಲೇ ಇರ್ಸ್ಕೊಂಡಿರ್ತೀನಿ. ನಾಳೆ ಬೆಳಗ್ಗೆ ಬೆಳಗ್ಗೆನೆ ಬಂದ್ಬಿಡು.
ಅಯ್ಯಯ್ಯೋ, ಬೆಳಿಗ್ಗೆ ಅಡ್ರೆಸ್ ಇಲ್ಲ ಹೇಳ.
ಅಡ್ರೆಸ್ಸು ಅದೇ ಬೇಬಿ ಆಂಟಿ ಮನೆ ಇದೆಯಲ್ಲ, ತಗೊಂಡು.
ಅಯ್ಯೋ ಅದೇ ನಾವಿಬ್ರು ಆಷಾಢದಲ್ಲಿ ಲಾಸ್ಟ್ ಟೈಮ್ ಹೋಗಿದ್ವಲ್ಲ, ಆ ಮನೆ.
ನನ್ನ ಮಗನೇ,
ಲೇ
ಲೌಡ್ ಸ್ಪೀಕರ್ ಅಲ್ಲಿ ಹಾಕ್ರಿ.
ಏಯ್ ಡಬ್ಬ ನನ್ನ ಮಗನೇ, ಅಡ್ರೆಸ್ ಹೇಳೋರ್ಗು ಸ್ವಲ್ಪ ತಡ್ಕೊಂಡ್ ಕೂತಿರೋ.
ಹಂಗಾರ ಅದಲ್ವ ಅಡ್ರೆಸ್ಸು? ಬೇರೆನಾ? ಎಲ್ಲಿ ಎಲ್ಲಿ ಎಲ್ಲಿ?